ಸಡನ್ ಆಗಿ ನಿಮಗೆ ಏನೋ ಭಗವಂತನ ಅನುಗ್ರಹದಿಂದ ಈ ಆಧ್ಯಾತ್ಮಿಕತೆ ಕಡೆ ಬಂದಿರ್ತೀರಾ. ಹೀಗಿರುವಾಗ ನೀವು ಏನೆಲ್ಲ ಪುಣ್ಯ ಅನ್ನೋದನ್ನ ಸಂಪಾದನೆ ಮಾಡಿರ್ತೀರಾ ಭಗವಂತನ ಸೇವೆ ಮಾಡಿ, ಸಡನ್ ಆಗಿ ನೀವು ಯಾರನ್ನಾದ್ರೂ ನಿಂದನೆ ಮಾಡೋದ್ರಿಂದ ಅಥವಾ ವಿನಾಕಾರಣ ಯಾರಿಗಾದ್ರೂ ನೀವು ಶಾಪಗಳನ್ನ ಹಾಕೋದ್ರಿಂದ ಅಥವಾ ಬೇರೆ ಯಾವ್ದಾದ್ರು ಒಂದು ರೀತಿ ಕೆಟ್ಟ ಕೆಟ್ಟ ಮಾತುಗಳನ್ನ ಆಡೋದ್ರಿಂದ ಏನು ನೀವು ಪುಣ್ಯ ಅನ್ನೋದನ್ನ ಸಂಪಾದನೆ.
ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಈ ವಿಡಿಯೋದಲ್ಲಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಒಂದು ಏಕಾದಶಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆದರೂ ಕೂಡ ಇಬ್ಬರು ಕಮೆಂಟ್ ಮೂಲಕ ಏಕಾದಶಿ ನವೆಂಬರ್ 15ನೇ ತಾರೀಕು ಬರುತ್ತಾ ಅಥವಾ 16ನೇ ತಾರೀಕು ಬರುತ್ತಾ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ವಿಡಿಯೋ ಮೂಲಕ ಏಕಾದಶಿ ಬಗ್ಗೆ ಇನ್ನೊಮ್ಮೆ ತಿಳಿಸ್ಕೊಡ್ತಾ ಇದ್ದೀನಿ. ನವೆಂಬರ್ 16ನೇ ತಾರೀಕು ಅಂದರೆ ಭಾನುವಾರ ಏಕಾದಶಿ ಇದೆ. ನಮ್ಮ mantralaya ದಲ್ಲಿ ಏಕಾದಶಿ ಆಚರಣೆನ ಅದೇ ದಿನ ಆಚರಣೆ ಮಾಡ್ತಾರೆ. ದಶಮಿ 15ನೇ ತಾರೀಕು ಶನಿವಾರ ಬರುತ್ತೆ. ಕನ್ಫ್ಯೂಸನ್ ಮಾಡ್ಕೋಬೇಡಿ, ಈ ಸಲ ಉತ್ಪನ್ನ ಏಕಾದಶಿ ಭಾನುವಾರ 16ನೇ ತಾರೀಕು ಬಂದಿದೆ. ಯಾರೆಲ್ಲ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಈ ಒಂದು ಏಕಾದಶಿ ವ್ರತಾಚರಣೆನ ಹಬ್ಬದ ರೀತಿ ಉಪವಾಸದಲ್ಲಿದ್ದು ಆಚರಣೆ ಮಾಡ್ತಿರೋ ಅಂಥವ್ರಿಗೆ ಭಗವಂತನ ಅನುಗ್ರಹ ಆಗೇ ಆಗುತ್ತೆ. ಅಂಥವ್ರ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗುತ್ತೆ. ಈ ಏಕಾದಶಿ ವ್ರತಾಚರಣೆ ಆಚರಣೆ ಮಾಡದೆ ನಮ್ಮ ಪಾಪಕರ್ಮಗಳ ವಿಮೋಚನೆಗಾಗಿ. ನಮ್ಮ ಪಾಪಕರ್ಮಗಳ ವಿಮೋಚನೆ ಆದಾಗ ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರ ಆಗುತ್ತೆ. ನಾವು ಇವತ್ತೇನು ಕಷ್ಟಗಳನ್ನ ಪಡ್ತಿದ್ದೀವಿ ಜೀವನದಲ್ಲಿ, ಹಣಕಾಸಿನ ಸಮಸ್ಯೆ ಆಗಲಿ ಅಥವಾ ಆರೋಗ್ಯ ಸಮಸ್ಯೆನೇ ಆಗಲಿ ಅಥವಾ ಬೇರೆ ಯಾವುದೇ ಸಮಸ್ಯೆಗಳಾಗಲಿ, ನಮ್ಮ ಹಳೇ ಜನ್ಮದ ಪಾಪಕರ್ಮಗಳ ಫಲದಿಂದ ಇವತ್ತು ಇಷ್ಟು ಕಷ್ಟ ಕಾರ್ಪಣ್ಯಗಳನ್ನ ನಾವು ಅನುಭವಿಸ್ತಾ ಇದ್ದೀವಿ. ಅದೆಲ್ಲ ನಮ್ಮಿಂದ ದೂರ ಆಗಬೇಕು ಅಂದರೆ ಭಗವಂತನೇ ಸೃಷ್ಟಿ ಮಾಡಿರುವಂತಹ ಈ ಒಂದು ಏಕಾದಶಿ ವ್ರತಾಚರಣೆನ ಉಪವಾಸದಲ್ಲಿದ್ದು ನಿಷ್ಠೆ ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡಿದ್ರೆ ನಮ್ಮೆಲ್ಲ ಪಾಪಕರ್ಮಗಳು ಕಡಿಮೆ ಆಗೋದ್ರ ಜೊತೆಗೆ ದಾನ ಧರ್ಮನೇ ಮಾಡಿ ಪುಣ್ಯನ ಸಂಪಾದನೆ ಮಾಡಬೇಕು ಅಂತ ಏನಿಲ್ಲ. ಈ ಒಂದು ಏಕಾದಶಿ ವ್ರತಾಚರಣೆಗಳನ್ನ ನಿಷ್ಠೆಯಿಂದ ಉಪವಾಸದಲ್ಲಿದ್ದು ಆಚರಣೆ ಮಾಡಿದ್ರೆ ಪುಣ್ಯ ಅನ್ನೋದನ್ನು ಕೂಡ ನಾವು ಸಂಪಾದನೆ ಮಾಡ್ಕೋಬೋದು. ಇಷ್ಟು ಅನುಕೂಲನ ಮಾಡಿಕೊಟ್ಟಿದ್ದಾನೆ ಭಗವಂತ ನಮ್ಮೆಲ್ಲರಿಗೂ ಅಂತ ಅಂದರೆ ಈ ಒಂದು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡೋದ್ರಿಂದ ನಿಷ್ಠೆಯಿಂದ ಉಪವಾಸದಲ್ಲಿದ್ದು ನಾವು ಮಾಡಿರುವಂತಹ ಪಾಪಕರ್ಮಗಳನ್ನ ಒಂದು ಕಡೆ ಕಳ್ಕೊಂಡ್ರೆ ಹಾಗೆ ಪುಣ್ಯ ಅನ್ನೋದನ್ನು ಕೂಡ ಸಂಪಾದನೆ ಮಾಡ್ಕೋಬಹುದು ಈ ಒಂದು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡೋದ್ರಿಂದ. ಹಾಗೆ ಏಕಾದಶಿ ಆಚರಣೆ ದಿನ ಹೆಚ್ಚು ಧಾರ್ಮಿಕವಾದ ಕೆಲಸಗಳನ್ನ ನಾವು ಮಾಡಬೇಕು. ಅಂದರೆ ಭಗವಂತನ ಸೇವೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೇಕು. ಭೌತಿಕವಾದಂತಹ ವಿಷಯಗಳಿಂದ ನಾವು ದೂರ ಇರಬೇಕು. ಇವಾಗ ಹಸ್ಕೊಂಡಿರೋಕ್ಕಾಗದೆ ತುಂಬ ಜನ ಏನು ಮಾಡ್ತಾರೆ, ಆ ದಿನ ಊಟ ಮಾಡೋದು, ನಿದ್ರೆ ಮಾಡೋದು, ಈ ರೀತಿ ಎಲ್ಲ ಮಾಡ್ತಾರೆ. ಆ ಥರ ಎಲ್ಲ ಮಾಡಬಾರ್ದು. ಸಾಧ್ಯ ಆದಷ್ಟು ನಾವು ಉಪವಾಸದಲ್ಲಿರೋದಕ್ಕೆ ಪ್ರಯತ್ನ ಪಡಬೇಕು. ಆಗದೇ ಇಲ್ಲ, ಹೆಲ್ತ್ ಇಶ್ಯೂಸ್ ಇದೆ, ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಪ್ರೆಗ್ನೆನ್ಸಿ ಇದ್ದಾರೆ, ಫೀಡಿಂಗ್ ಮಾಡೋರಿದ್ದಾರೆ ಮಕ್ಕಳಿಗೆ ಅಂತ ಅನ್ನೋ ಅಂಥವ್ರು.
ಹಾಲು, ಹಣ್ಣು, ಎಳ್ನೀರು ಮತ್ತು ಗೆಡ್ಡೆ ಗೆಣಸು ಇದನ್ನೆಲ್ಲ ಕೂಡ ಸೇವನೆ ಮಾಡಿಕೊಂಡು ಕೂಡ ಅವಲಕ್ಕಿ ಎಲ್ಲ ತಿಂತ ನೀವು ಕೂಡ ಉಪವಾಸನ ಮಾಡ್ಬೋದು. ಯಾರಿಗೆ ಸಾಧ್ಯ ಆಗುತ್ತೋ ಏಕಾದಶಿ ವ್ರತಾಚರಣೆನ ಉಪವಾಸದಲ್ಲಿ ಇದ್ಕೊಂಡು ಆಚರಣೆ ಮಾಡೋದಕ್ಕೆ ಅಂಥವರು ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ರೀತಿ ಕಷ್ಟ ಕಾರ್ಪಣ್ಯಗಳು ನಿಮ್ಮಿಂದ ದೂರ ಆಗುತ್ತೆ. ಆದಷ್ಟು ಬೇರೆಯವ್ರ ಮೇಲೆ ಕೋಪಗಳನ್ನ ಮಾಡ್ಕೋಬಾರ್ದು. ಆ ದಿನ ಸುಳ್ಳ ನುಡಿಬಾರ್ದು. ಧಾರ್ಮಿಕವಾದ ಕೆಲಸಗಳು ಅಂತ ಹೇಳಿದಾಗ ಭಗವಂತನ ಸೇವೆ ಜೊತೆಗೆ ಇವೆಲ್ಲವೂ ಕೂಡ ಆಡಾಗುತ್ತೆ. ಅಸತ್ಯ ನುಡಿಬಾರ್ದು, ಆ ಧರ್ಮದ ಮಾರ್ಗದಲ್ಲಿ ಹೋಗಬಾರ್ದು. ಆ ದಿನ ಅಂತ ಅಲ್ಲ, ಪ್ರತಿನಿತ್ಯ ನಾವು ಆ ಧರ್ಮದ ಹಾದಿಲಿ ಹೋಗಬಾರ್ದು, ಆ ಸತ್ಯನ ನುಡಿಬಾರ್ದು. ಇದೆಲ್ಲವೂ ಕೂಡ ನಾವು ಮಾಡೋದ್ರಿಂದ ಭಗವಂತನ ಮೆಚ್ಚುಗೆನ ಪಡ್ಕೋಬೋದು. ತುಂಬ ಸಲ ಏನಾಗುತ್ತೆ, ನಾವು ಜನರ ಮೆಚ್ಚುಗೆನ ಪಡ್ಕೊಳ್ಳೋದಕ್ಕೋಸ್ಕರ ಮಾಡಬಾರ್ದು ಕೆಲಸಗಳನ್ನ ಮಾಡ್ತೀವಿ, ಮತ್ತು ಹೇಳಬಾರ್ದು ಸುಳ್ಳುಗಳನ್ನೆಲ್ಲ ಹೇಳ್ತೀವಿ. ಜನರನ್ನ ಮೆಚ್ಚೋದ್ರಿಂದ ಏನೂ ಕೂಡ ನಿಮಗೆ ಉಪಯೋಗಕ್ಕೆ ಬರಲ್ಲ. ಜನಬಲಕ್ಕಿಂತ ಭಗವಂತನ ಬಲ ಇರಬೇಕು, ಭಗವಂತನ ಅನುಗ್ರಹ ಇರಬೇಕು. ಜನ ಬಲನೂ ಇರಬೇಕು, ಬೇಡ ಅಂತ ಅಲ್ಲ. ಜನರನ್ನ ಮೆಚ್ಚೋದಕ್ಕೆ ಅಂತ ಹೋಗಿ ಸುಳ್ಳುಗಳನ್ನ ಹೇಳೋದು, ಮಾಡಬಾರ್ದಂತಹ ಕೆಲಸಗಳನ್ನ ಮಾಡೋದಕ್ಕಿಂತ ಭಗವಂತನ ಮೆಚ್ಚೋದಕ್ಕಾಗಿ, ಭಗವಂತನ ಅನುಗ್ರಹನ ಪಡ್ಕೊಳ್ಳೋದಕ್ಕಾಗಿ ಭಗವಂತನ ಸೇವೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ. ವಿನಾಕಾರಣ ನೀವೊಬ್ಬರನ್ನ ನಿಂದನೆ ಕೂಡ ಮಾಡಬಾರ್ದು. ನಿಂದನೆ ಮಾಡೋದ್ರಿಂದ ಏನಾಗುತ್ತೆ, ಇವಾಗ ಎಷ್ಟೋ ದಿನಗಳಿಂದ ನೀವು ಪೂಜೆ ಪುನಸ್ಕಾರನೇ ಮಾಡ್ತಿರಲ್ಲ, ಅಂದರೆ ಈ ಆಧ್ಯಾತ್ಮಿಕವಾದ ದಾರಿಲಿ ನೀವಿರಲ್ಲ. ಸಡನ್ನಾಗಿ ನಿಮಗೆ ಏನೋ ಭಗವಂತನ ಅನುಗ್ರಹದಿಂದ ಈ ಆಧ್ಯಾತ್ಮಿಕತೆ ಕಡೆ ಬಂದಿರ್ತೀರ. ಹೀಗಿರುವಾಗ ನೀವೇನೆಲ್ಲ ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡಿರ್ತೀರ ಭಗವಂತನ ಸೇವೆ ಮಾಡಿ. ಸಡನ್ನಾಗಿ ನೀವು ಯಾರನ್ನಾದ್ರೂ ನಿಂದನೆ ಮಾಡೋದ್ರಿಂದ ಅಥವಾ ವಿನಾಕಾರಣ ಯಾರಿಗಾದ್ರೂ ನೀವು ಶಾಪಗಳನ್ನ ಹಾಕೋದ್ರಿಂದ ಅಥವಾ ಬೇರೆ ಯಾವುದಾದ್ರೂ ಒಂದು ರೀತಿ ಕೆಟ್ಟ ಕೆಟ್ಟ ಮಾತುಗಳನ್ನ ಆಡೋದ್ರಿಂದ ಏನು ನೀವು ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡಿರ್ತೀರ ಭಗವಂತನ ಸೇವೆನ ಮಾಡಿ, ಅದನ್ನೆಲ್ಲವನ್ನೂ ಕೂಡ ಒಂದೇ ಕ್ಷಣದಲ್ಲಿ ಕಳ್ಕೊಂಡ್ಬಿಡ್ತೀರ. ಆ ಕಾರಣಕ್ಕೆ ಆದಷ್ಟು ಬೇರೆಯವ್ರನ್ನ ನಿಂದನೆ ಮಾಡೋದಕ್ಕೆ ಹೋಗಬಾರ್ದು. ಏಕಾದಶಿ ದಿನ ಅಂತಲ್ಲ, ಪ್ರತಿನಿತ್ಯ ಇದನ್ನು ಅಭ್ಯಾಸ ಮಾಡಿಕೊಂಡ್ರೆ ಒಂದು ಆರೋಗ್ಯಕರವಾದ ಜೀವನನ ನೀವು ನಡೆಸ್ಬೋದು. ಹಾಗೆ ಏಕಾದಶಿ ದಿನ ರಾಯರಿಗೆ ಹೂವಿನಿಂದ ಅಲಂಕಾರ ಮಾಡೋದು ಬೇಡ, ನೈವೇದ್ಯ ಮಾಡೋದು ಕೂಡ ಬೇಡ. ಮನೇಲಿ ಶ್ರೀಕೃಷ್ಣ ಪರಮಾತ್ಮನ ಫೋಟೋ ಇದ್ದರೆ, ಇಲ್ಲ ಅಂದರೆ ಮಹಾವಿಷ್ಣುವಿನ ಫೋಟೋ ಇದ್ದರೆ ಮಹಾವಿಷ್ಣುವಿಗೆ ಮತ್ತು ಶ್ರೀಕೃಷ್ಣ ಪರಮಾತ್ಮನಿಗೆ ಹೂವಿನಿಂದ ಅಲಂಕಾರನ ಮಾಡ್ಬೋದು, ನೀವು ನೈವೇದ್ಯ ಕೂಡ ಮಾಡ್ಬೋದು. ಏಕಾದಶಿ ದಿನ ಆದಷ್ಟು ಭಗವಂತನ ನಾಮಸ್ಮರಣೆನ ಹೆಚ್ಚಾಗಿ ಮಾಡಿ. ಜೊತೆಗೆ ನಿಮ್ಮನೆ ಸುತ್ತಮುತ್ತ ಯಾವುದಾದ್ರೂ ಸತ್ಸಂಗ ಇದ್ದರೆ ಅಲ್ಲಿ ಹೋಗಿ ನೀವು ಭಾಗವಹಿಸ್ಬೋದು. ಹರಿಕತೆಗಳನ್ನ ಹೆಚ್ಚಾಗಿ ಕೇಳಿ, ದಾನ ಧರ್ಮಗಳನ್ನ ಹೆಚ್ಚಾಗಿ ಮಾಡಿ. ನಿಮ್ಮನೆ ಸುತ್ತಮುತ್ತ ಯಾರಾದರೂ ಬಡವರು ಬಗ್ರಿದ್ರೆ ನಿಮ್ಮ ಕೈಲಾದಂತಹ ಸಹಾಯನ ನೀವೇ ಮಾಡಿ. ಯಾರ ಕೈಲೂ ಕೂಡ ಸಹಾಯ ಮಾಡ್ತೀವಿ ಅಂತ ಹೇಳಿ ದುಡ್ಡು ಕಲೆಕ್ಟ್ ಮಾಡ್ತಾರಲ್ಲ, ಅಂಥವ್ರ ಕೈಲಿ ದುಡ್ಡು ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ಕಣ್ಣಿಗೆ ಯಾರು ಕಾಣಿಸ್ತಾರೆ ಅಂಥವ್ರಿಗೆ ನಿಮ್ಮ ಕೈಲಾದಂಥ 1 ರೂಪಾಯೋ 10 ರೂಪಾಯೋ ಆ ಸಹಾಯ ಮಾಡಿ, ಇಲ್ಲ ಏನಾದರೂ ಅಂಥವ್ರಿಗೆ ತೆಕ್ಕೊಡೋದು ಆ ರೀತಿ ಮಾಡಿ. ಎಷ್ಟು ಧಾರ್ಮಿಕವಾದ ಕೆಲಸಗಳನ್ನ ಏಕಾದಶಿ ದಿನ ಮಾಡ್ತಿರೋ, ಎಷ್ಟು ಭಗವಂತನ ಸೇವೆನ ಮಾಡ್ತಿರೋ, ಅಷ್ಟು ನೀವು ಭಗವಂತನ ಅನುಗ್ರಹನ ಪಡ್ಕೊಳ್ತೀರ. ಏಕಾದಶಿ ಅಂದರೆ ಅಯ್ಯೋ ಯಾಕೆ ಬಂತಪ್ಪ ಉಪವಾಸದಲ್ಲಿರಬೇಕು ಅಂತ ಅಂದ್ಕೊಳ್ಳೋದಕ್ಕಿಂತ ಹಬ್ಬದ ರೀತಿ ಆಚರಣೆ ಮಾಡಿ, ಹಬ್ಬದಲ್ಲಿ ಬಗೆ ಬಗೆಯಾದ ಅಡುಗೆಗಳನ್ನ ಮಾಡಿ ಊಟ ಮಾಡ್ತೀರಾ. ಆದರೆ ಏಕಾದಶಿ ಅನ್ನೋ ಹಬ್ಬದಲ್ಲಿ ಊಟ ಮಾಡದೆ, ನಿದ್ರೆನ ಮಾಡದೆ ಹೆಚ್ಚಾಗಿ ಧಾರ್ಮಿಕವಾದ ಕೆಲಸಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಆಚರಣೆ ಮಾಡಬೇಕು. ಉತ್ಪನ್ನ ಏಕಾದಶಿಯ ವ್ರತಕಥೆ ಕೇಳೋದ್ರಿಂದನೂ ಕೂಡ ನಾವು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ತೀವಿ. ಹಳೆ ವಿಡಿಯೋದಲ್ಲೂ ಕೂಡ ಉತ್ಪನ್ನ ಏಕಾದಶಿಯ ವ್ರತಕಥೆನ ತಿಳಿಸಿದ್ದೀನಿ, ಮತ್ತೆ ಇನ್ನೊಮ್ಮೆ ಈ ವಿಡಿಯೋದಲ್ಲೂ ಕೂಡ ತಿಳಿಸ್ತೀನಿ. ಮುರ ಅನ್ನೋ ಒಬ್ಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸ ದೇವಾನ್ ದೇವತೆಗಳಿಗೆ ತುಂಬ ತೊಂದರೆ ಕೊಡ್ತಿರ್ತಾನೆ. ಅಷ್ಟು ಮಾತ್ರ ಅಲ್ಲ, ದೇವಾನ್ ದೇವತೆಗಳ ಹಾಗೆ ರಾಕ್ಷಸರ ಮಧ್ಯ ಯುದ್ಧ ಅಂತ ಆದಾಗ ದೇವಾನ್ ದೇವತೆಗಳನ್ನ ಈ ಮುರ ಅನ್ನೋ ರಾಕ್ಷಸ ಪ್ರತಿ ಬಾರಿ ಸೋಲಿಸ್ತಿರ್ತಾನೆ. ಹೀಗಿರುವಾಗ ಒಮ್ಮೆ ದೇವಾನ್ ದೇವತೆಗಳು ಭಗವಂತನ ಬಳಿ ಹೋಗಿ ನಮಗೆ ಸಹಾಯ ಮಾಡಿ, ಈ ಮುರ ಅನ್ನೋ ರಾಕ್ಷಸನಿಂದ ನಮಗೆ ಆಗ್ತಿರುವಂತಹ ತೊಂದರೆಗಳು ಹೆಚ್ಚಾಗ್ತಿದೆ, ಸಹಿಸೋದಕ್ಕೆ ಆಗ್ತಿಲ್ಲ ಅಂತ ಬೇಡ್ಕೊಂಡಾಗ ಮಹಾವಿಷ್ಣು ತನ್ನ ಹತ್ರ ಇರುವಂಥ ಶಸ್ತ್ರ ಅಸ್ತ್ರಗಳಿಂದ ಈ ಮುರ ಅನ್ನೋ ರಾಕ್ಷಸನ ಮೇಲೆ ಯುದ್ಧನ ಮಾಡ್ತಾರೆ. ಯುದ್ಧ ಮಾಡಿದಾಗ ಈ ಮುರ ಅನ್ನೋ ರಾಕ್ಷಸ ಮಾತ್ರ ಸಂಹಾರ ಆಗಲ್ಲ, ಇನ್ನು ಉಳಿದಂಥ ಎಲ್ಲ ಅಸುರರು ಸತ್ತೋಗ್ತಾರೆ. ಅದಾದಮೇಲೆ ಸ್ವಲ್ಪ ದಿನಗಳ ನಂತರ ಮಹಾವಿಷ್ಣು ಬದ್ರಿಕಾಶ್ರಮದ ಒಂದು ಗುಹೆಯಲ್ಲಿ ವಿಶ್ರಾಂತಿನ ತಗೋಬೇಕು ಅಂತ ಹೇಳಿ ಮಲಗಿರೋ ಸಮಯದಲ್ಲಿ ಆ ಜಾಗಕ್ಕೆ ಈ ಮುರ ಅನ್ನೋ ರಾಕ್ಷಸ ಬಂದ್ಬಿಟ್ಟು ಆ ಮಹಾವಿಷ್ಣುವನ್ನ ಸಾಯಿಸಬೇಕು ಅಂತ ಹೇಳಿ ಅವ್ರ ಹತ್ರ ಹೋದಾಗ ಅವರ ತೇಜಸ್ಸಿನಿಂದ ಒಬ್ಳು ಕನ್ಯೆ ಹುಟ್ಕೋತಾಳೆ. ಅದು ಹೇಗೆ ಅಂದರೆ ಅಸ್ತ್ರ ಶಸ್ತ್ರಗಳಿಂದ ಕವಚಿತಳಾಗಿರ್ತಾಳೆ ಆ ಕನ್ಯೆ. ಆ ಕನ್ಯೆ ಈ ಮುರಾನ ಸಂಹಾರನ ಮಾಡಬೇಕು ಅಂತ ಹುಟ್ಕೋತಾಳೆ. ಆ ಕನ್ಯೆ ಹೆಸರೇ ಏಕಾದಶಿ ಅಂತ ಹೇಳಿ. ಈ ಮುರ ಅನ್ನೋ ರಾಕ್ಷಸನ ಮೇಲೆ ಯುದ್ಧಕ್ಕೆ ಅಂತ ಹೋದಾಗ ಆ ಕನ್ಯೆ ಬರೀ ಓಂಕಾರನ ಹೇಳೋದ್ರಿಂದ ಆ ರಾಕ್ಷಸ ಸುಟ್ಟು ಭಸ್ಮ ಆಗ್ತಾನಂತೆ. ಅಷ್ಟು ಅಪಾರವಾದ ಶಕ್ತಿ ಈ ಏಕಾದಶಿಯನ್ನ ಕನ್ಯೆಯಲ್ಲಿ ಇರುತ್ತಂತೆ. ಮತ್ತು ಮಹಾವಿಷ್ಣು ಅವರು ಏಕಾದಶಿಯನ್ನ ಕನ್ಯೆಗೆ ನಿನಗೆ ಯಾವ ಅನುಗ್ರಹ ಬೇಕು ಕೇಳ್ಕೊ, ಯಾವ ರೀತಿಯ ಆಶೀರ್ವಾದ ಮಾಡಬೇಕು ಅಂತ ಹೇಳಿದಾಗ ಈ ಏಕಾದಶಿ ಅನ್ನೋ ಕನ್ಯೆ ಕೇಳ್ಕೊಳ್ತಾರಂತೆ, ಯಾರೆಲ್ಲ ಈ ಏಕಾದಶಿ ದಿನ ಶ್ರದ್ಧೆ ಭಕ್ತಿ ನಿಷ್ಠೆಯಿಂದ ನಿಮ್ಮ ಪ್ರೀತಿಗಾಗಿ ನಿಮ್ಮನ್ನು ಪ್ರೀತ್ಯರ್ಥರನ್ನಾಗಿ ಮಾಡೋದಕ್ಕೆ, ಅಂದರೆ ಮಹಾವಿಷ್ಣುವಿನ ಪ್ರೀತ್ಯರ್ಥರನ್ನಾಗಿ ಮಾಡೋದಕ್ಕೆ ಅಂತ ಹೇಳಿ ಉಪವಾಸದಲ್ಲಿದ್ದು ಈ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡ್ತಾರೋ ಅಂಥವ್ರೆಲ್ಲರಿಗೂ ನೀವು ಭಗವಂತ ಅನುಗ್ರಹನ ಮಾಡಿಬಿಡಿ, ಆರೋಗ್ಯ, ಆಯಸ್ಸು, ಯಶಸ್ಸು, ನೆಮ್ಮದಿ ಎಲ್ಲವನ್ನು ಕೂಡ ಅನುಗ್ರಹ ಮಾಡಿ ಅಂತ ಹೇಳಿಬಿಟ್ಟು ಈ ಏಕಾದಶಿಯನ್ನು ಕನ್ಯೆ ಭಗವಂತನ ಬಳಿ ನಮ್ಮೆಲ್ಲರಿಗೋಸ್ಕರ ಅನುಗ್ರಹ ಆಗಲಿ ಅಂತ ಹೇಳಿ ಕೇಳ್ಕೊಳ್ತಾರಂತೆ. ಹಾಗಾಗಿ ಈ ಒಂದು ಏಕಾದಶಿನ ಯಾರೆಲ್ಲ ನಿಷ್ಠೆಯಿಂದ ಆಚರಣೆ ಮಾಡ್ತಾರೋ, ಈ ವ್ರತಕಥೆಗಳನ್ನ ಕೇಳೋದಾಗಲಿ, ಧಾರ್ಮಿಕವಾದಂತಹ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋದಾಗಲಿ, ಭಗವಂತನ ಸೇವೆನ ಮಾಡೋದಾಗಲಿ ಮಾಡ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಭಗವಂತನ ಅನುಗ್ರಹ ಆಶೀರ್ವಾದ ಹಾಗೇ ಆಗುತ್ತೆ. ಅವ್ರ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗುತ್ತೆ. ಎಂಥದ್ದೇ ಆರೋಗ್ಯ ಸಮಸ್ಯೆ ಇರಲಿ, ಎಲ್ಲವೂ ಕೂಡ ನಮ್ಮಿಂದ ದೂರ ಮಾಡ್ತಾರೆ ಭಗವಂತ. ಈ ರೀತಿಯಾದ ನಾವು ಏಕಾದಶಿ ವ್ರತಾಚರಣೆಗಳನ್ನ 15 ದಿನಗಳಿಗೊಮ್ಮೆ ಆಚರಣೆ ಮಾಡ್ತಾ, ಏಕಾದಶಿ ಅಂದರೆ ಕಷ್ಟ ಅಂದ್ಕೊಳ್ಳದೆ ಅದನ್ನೊಂದು ಹಬ್ಬ ಅಂತ ತಿಳ್ಕೊಂಡು ಆಚರಣೆ ಮಾಡ್ತಾ ಹೋಗಿ ಭಗವಂತನ ಅನುಗ್ರಹ ಆಶೀರ್ವಾದನ ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.